ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಸೂಪರಾದ ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರು ಮೂರು ತಿಂಗಳು, ಎರಡು ತಿಂಗಳು ಈ ಥರ ಪೀರಿಯಡ್ಸ್ ಆಗ್ತಾ ಇರ್ತಾರೆ ನೋಡಿ, ಅವರಿಗೋಸ್ಕರ ಇದು ಒಳ್ಳೆಯ ಮನೆ ಮದ್ದು ಅಂತಲೇ ನಾನಿವತ್ತು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಎಷ್ಟೋ ಮನೆಯಲ್ಲಿ ಈ ಥರ ಸಮಸ್ಯೆ ತುಂಬಾ ಇದೆ ಅಲ್ವಾ? ಮೂರು ತಿಂಗಳಿಗೆ, ಎರಡು ತಿಂಗಳಿಗೆ ಪೀರಿಯಡ್ಸ್ ಆಗ್ತಾ ಇರ್ತಾರೆ ಅಲ್ವಾ? ಅದಕ್ಕೋಸ್ಕರ ಮಂತ್ಲಿ ಮಂತ್ಲಿ ನೀವು ಕರೆಕ್ಟಾಗಿ ಪೀರಿಯಡ್ಸ್ ಆಗಬೇಕು ಅಂತಂದರೆ ಇದನ್ನು ನೀವು ಫಾಲೋ ಮಾಡಿ. ಬೇಗನೆ ನೀವು ಮಂತ್ಲಿ ಮಂತ್ಲಿ ಅಂದರೆ ಕರೆಕ್ಟಾಗಿ ನೀವು ಪೀರಿಯಡ್ಸ್ನ ಹಾಕ್ತೀರಾ. ಇದು ಒಂದು ಒಳ್ಳೆಯ ಮನೆ ಮದ್ದು, ಟ್ರೈ ಮಾಡಿ ನೋಡಿ ಪ್ಲೀಸ್. ಇದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ತಾ ಇದ್ದೀನಿ. ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ವಲ್ಲ, ಇವಾಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಒಂದು ಗ್ಲಾಸ್ ನೀರನ್ನ ಪಾತ್ರೆಗೆ ಸೇರಿಸಿ ಇಟ್ಕೊಂಡಿದ್ದೀನಿ. ಅದೀಗ ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇದು ನೋಡಿ, ಈಗ ಚಿಕ್ಕ ಚಿಕ್ಕದಾಗಿ ಗುಳ್ಳೆ ಬರ್ತಾ ಇದೆ. ಇನ್ನೇನು ಕುದಿಬೇಕು, ಇದು ನೀರು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಕುದ್ದಿದ ನಂತರ ಇದಕ್ಕೆ ನಾನು ಒಂದು ಇಂಚು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಶುಂಠಿನ ಇವಾಗ ನಾನು ಕುದಿಯೋ ಟೈಮಲ್ಲಿ ಸೇರಿಸ್ಕೊಳ್ತೀನಿ. ಈ ಶುಂಠಿ ಅಂದರೆ ಗೊತ್ತಿದೆ ಅಲ್ಲ ಫ್ರೆಂಡ್ಸ್, ಇದು ಎಷ್ಟು ಆರೋಗ್ಯಕ್ಕಂತೂ ಒಳ್ಳೆಯದು, ಕಫಕ್ಕಂತೂ ತುಂಬ ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು ಇದು ಶುಂಠಿ. ನೆಕ್ಸ್ಟ್ ನೋಡಿ, ಈಗ ಶುಂಠಿನೂ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ನಾನು ಸೋಂಪು ಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಎಷ್ಟು ಆರೋಗ್ಯಕ್ಕಂತೂ ಒಳ್ಳೆಯದು, ಜೀರ್ಣಶಕ್ತಿ ಎಲ್ಲ ಆಗುತ್ತೆ. ನಂತರ ಒಂದು ಸ್ಪೂನಷ್ಟು ಜೀರಿಗೆನೂ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಇದು ಚೆನ್ನಾಗಿ ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ಇದು ಹಾಕಿದ ನಂತರ ಒಂದು ಸ್ಪೂನಷ್ಟು ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲ ಬೇಡ ಅಂತ ಅಂದರೆ ನೀವು ಜೇನುತುಪ್ಪನೂ ಸೇರಿಸ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ನಾನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಈಗ ನಾನೀಗ ಒಂದು ಗ್ಲಾಸ್ ನೀರನ್ನ ಸೇರಿಸ್ಕೊಂಡಿದ್ದೆ ಅಲ್ಲ, ಇದು ಚೆನ್ನಾಗಿ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇದು ಅಂದರೆ ಮುಕ್ಕಾಲು ಗ್ಲಾಸ್ ಬರಬೇಕು. ಇದು ಒಂದು ಗ್ಲಾಸ್ ನೀರು ಮುಕ್ಕಾಲು ಗ್ಲಾಸ್ ಬರೋ ತನಕ ನಾವು ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಇದು ಕಲರೆಲ್ಲ ಚೇಂಜ್ ಆಗಬೇಕು, ಅಲ್ಲಿ ತನಕ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ ಫ್ರೆಂಡ್ಸ್. ಈ ರೀತಿಯಾಗಿ ನೀವು ಮಾಡಿಕೊಂಡು ಟ್ರೈ ಮಾಡಿ ನೋಡಿ, ಕುಡಿತಾ ಬನ್ನಿ, ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ಎಲ್ಲರ ಮನೇಲೂ ಸಮಸ್ಯೆ ಇರುತ್ತೆ ಅಲ್ವಾ, ಈ ರೀತಿಯಾಗಿ ಮಂತ್ಲಿ ನಾವು ಮಂತ್ಲಿ ನಾವು ಪೀರಿಯಡ್ಸ್ ಆಗ್ತಿರಲ್ಲ ಅಂತಾನೆ ಅಂತ ಇರ್ತಾರೆ ಅಲ್ವಾ, ಅವರಿಗೋಸ್ಕರ ಈ ರೀತಿಯಾಗಿ ನೀವು ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ನೀವು ಪೀರಿಯಡ್ಸ್ ಆಗಬೇಕು ಅಂತಂದರೆ ಇದನ್ನು ಒಂದ್ಸರಿ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ. ಒಳ್ಳೆಯ ಮನೆ ಮದ್ದು ಇದು. ಪೀರಿಯಡ್ಸ್ಗಷ್ಟೇ ಒಳ್ಳೆಯದಲ್ಲ, ಹಾಗೆ ನೀವು ಇದು ಕುಡಿದರೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು, ಸೊಂಟ ನೋವು, ಕೈಕಾಲು ನೋವು ಎಲ್ಲ ಬಂದಿರುತ್ತಲ್ಲ, ಅದೆಲ್ಲದಕ್ಕೂ ಇದು ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಒಳ್ಳೆಯದಿದು. ಒಂದು ಸಲ ಈ ರೀತಿಯಾಗಿ ನೀವು ಟ್ರೈ ಮಾಡಿ ನೋಡಿ. ಯಾರ ಮನೇಲಿ ಈ ರೀತಿಯಾಗಿ ಪೀರಿಯಡ್ಸ್ ಸಮಸ್ಯೆ ಇರುತ್ತಲ್ಲ ಅವ್ರ ಹತ್ರ ಟ್ರೈ ಮಾಡಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ರಿಸಲ್ಟು ಬೇಗನೆ ಗೊತ್ತಾಗುತ್ತೆ.
ನೋಡ್ತಾ ಇದ್ದೀರಲ್ಲ, ಈಗ ನಾನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೇನು ಕುದಿ ಚೆನ್ನಾಗಿ ಬರ್ತಾ ಇದೆ, ಇನ್ನೇನು ಕಡಿಮೆನೂ ಆಗ್ತಾ ಇದೆ ನೀರು. ನೋಡಿ, ಈಗ ಒಂದು ಗ್ಲಾಸ್ ನೀರಿಟ್ಟಿದ್ದು ಈಗ ಯಾವ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಕುದ್ದಿ ಕುದ್ದಿ ಸ್ವಲ್ಪ ಕಡಿಮೆನೂ ಆಗಿದೆ. ಇವಾಗ ನಾನು ಇನ್ನೇನೀಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿಯಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ನಾನು ಅಂದರೆ ಫಿಲ್ಟರ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾನು ಫಿಲ್ಟರ್ ಮಾಡ್ಕೊಂಡಿದ್ದೀನಿ. ಇವಾಗ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೇನು ಕುಡಿಯೋದಕ್ಕೆ ಕಹಿನೂ ಇರೋದಿಲ್ಲ, ಏನಿರೋದಿಲ್ಲ. ಒಂದು ಒಳ್ಳೆಯ ಮನೆಯಲ್ಲಿರೋ ಪದಾರ್ಥ ತೊಗೊಂಡು ಎಷ್ಟು ಬೇಗ ನಾವು ಇದರಿಂದ ಇಂಪ್ರೂವ್ ಮಾಡ್ಕೊಳ್ಬೋದು ಗೊತ್ತಾ? ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಯಾವಾಗ ಕುಡಿಬೇಕು ಅಂತ ಅಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಅಥವಾ ರಾತ್ರಿ ಊಟ ಆದಮೇಲೆ ನೀವು ಕುಡಿದ್ರೆ ಒನ್ ಅವರಲ್ಲಿ ನಿಮಗೆ ಪೀರಿಯಡ್ಸ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಮನೆ ಮದ್ದು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಮನೆ ಮದ್ದು ನಿಮಗೆ ಇಷ್ಟ ಆಗಿದರೆ ಗೊತ್ತಿದೆಯಲ್ಲ ಫ್ರೆಂಡ್ಸ್, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ friends. Thank you for the watching. Okay, bye bye.